ಸಂಗಾತಿ you Jayant Naik, Yogish ಜಂಪಿನ ಮಗರು, ಸಂತೋಷ್ ಬಜಾರ್, ರಫೀಕ್ ಹರೇಕಳ, ಪ್ರಮೀಳಾ ಶಕ್ತಿನಗರ, ಬಿ ಕೆ ಇಮ್ತಿಯಾಜ್, ಮನೋಜ್ ವಾಮಂಜೂರು, ವಸಂತಿ ಕುಪ್ಪೆಪದವು, ರಮಣಿ ಮೂಡಬಿದ್ರಿ, ರಾಧಾ ಮೂಡಬಿದ್ರಿ, ಈಶ್ವರಿ ಬೆಳ್ತಂಗಡಿ ಇವರು ವೇದಿಕೆಗೆ ಆಗಮಿಸಬೇಕು. ಅವರೆಲ್ಲರನ್ನು ಕೂಡ ಬಹಳ ಪ್ರೀತಿಯಿಂದ ಸ್ವಾಗತಿಸಿದ್ದೇನೆ.
ಯಾರಿಂದಲೂ ಸಾಧ್ಯ ಇಲ್ಲ ಅನ್ನುವಂತ ಮಾತನ್ನ ಹೇಳ್ತೀನಿ. ಈ ರೀತಿ ನಮ್ಗೆ ಯಾಕೆ ನಮ್ ಜೊತೆ ಇಷ್ಟು ದೊಡ್ಡ ಸಮುದಾಯ ಇವತ್ತು ಮಂಗಳೂರಿನಲ್ಲಿ ಬಂತು ಅಂತ ಕೇಳಿದ್ರೆ, ನಾವು ಆ ಜನ ವಿಭಾಗದ ಜೊತೆ ಬದ್ಧತೆಯಿಂದ ಕೆಲಸ ಮಾಡ್ತಾ ಇದ್ದೀವಿ. ಆದಿವಾಸಿ ಮಲೆಕುಡಿಯರ ಪ್ರಶ್ನೆಯಲ್ಲಿರ್ಬೋದು, ಕೊರಗ ಬಂಧುಗಳ ಪ್ರಶ್ನೆಯಲ್ಲಿರ್ಬೋದು, ಮುಸ್ಲಿಂ ಅಲ್ಪಸಂಖ್ಯಾತರ ಪ್ರಶ್ನೆಯಲ್ಲಿರ್ಬೋದು, ಕ್ರೈಸ್ತ ಅಲ್ಪಸಂಖ್ಯಾತರ ಪ್ರಶ್ನೆಗಳಿರ್ಬೋದು, ಬೀಡಿ ಕಟ್ಟುವ ಅಮ್ಮಂದಿರ ಪ್ರಶ್ನೆಗಳಲ್ಲಿ ಇರ್ಬೋದು, ಕಟ್ಟಡ ನಿರ್ಮಾಣದಲ್ಲಿ ದುಡಿತಾ ಇರುವಂತಹ ಕಾರ್ಮಿಕ ಬಂಧುಗಳ ಪ್ರಶ್ನೆಯಲ್ಲಿರ್ಬೋದು, ವಲಸೆ ಕಾರ್ಮಿಕರನ್ನ ಜೀತೆ ಮಾಡುವಂತಹ ಪ್ರಶ್ನೆಯಲ್ಲಿರ್ಬೋದು, ಅಥವಾ ಶಿಕ್ಷಣದ ವ್ಯಾಪಾರೀಕರಣ, ಆರೋಗ್ಯದ ವ್ಯಾಪಾರೀಕರಣದ ಪ್ರಶ್ನೆಯಲ್ಲಿರ್ಬೋದು, ಸ್ಥಳೀಯ ಯುವಜನರಿಗೆ ಉದ್ಯೋಗವನ್ನು ಒದಗಿಸಿಕೊಡುವಂತಹ ಪ್ರಶ್ನೆಯಲ್ಲಿರ್ಬೋದು, ಮಾರ್ಕ್ಸ್ವಾದಿ.
ಅವರು ವೇದಿಕೆಯ ಮೇಲೆ ಆಸೀನರಾಗಿದ್ದಾರೆ. ಅವರನ್ನು ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಅದೇ ರೀತಿ ನೂತನ ಸಮಿತಿ, ಜಿಲ್ಲಾ ಸಮಿತಿ ಕಾರ್ಯದರ್ಶಿ ಮಂಡಳಿ ನಿನ್ನೆ ತಾನೇ ಆಯ್ಕೆಯಾಗಿದೆ. ಅದರಲ್ಲಿ ಕಾರ್ಯದರ್ಶಿ ಮಂಡಳಿ ಸದಸ್ಯರು, ರಾಜ್ಯ ಸಮಿತಿ ಸದಸ್ಯರಾಗಿರ್ತಕ್ಕಂಥ ವಸಂತ.